ಚುನಾವಣೆಯಲ್ಲಿ ಮದ್ಯವನ್ನು ಹಂಚುವಂಥವರು ಚುನಾವಣೆಯಲ್ಲಿ ಬಂದಾಗ ಮಾತ್ರ ದುಡ್ಡು ಕೊಟ್ಟು ಹೆಂಡ ಕೊಟ್ಟು ಓಟ್ ತಗೊಂಡ ಮೇಲೆ ಈ ದೇಶದಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಲ ಒಮ್ಮೊಮ್ಮೆ ಜನ ಯಾರ್ಯಾರನ್ನೂ ಆರಿಸಿ ಕಳಿಸ್ಬಿಡ್ತಾರೆ. ಮೊದಲ ನಾವು ಈ ಸರ್ಕಸ್ನಲ್ಲಿ ನೋಡ್ತಿದ್ವಿ ಜೋಕರ್ಗಳನ್ನಂತೆ. ಸರ್ಕಸ್ನಾಗ ಇರ್ತಿದ್ರು ಜೋಕರ್ಗಳು, ನೋಡಿರಲ್ಲ ಸರ್ಕಸ್ನಾಗ? ಹಾ, ಅಲ್ಲಿಂದ ನಾಟಕದಾಗ ಇರ್ತಿದ್ರು ಕೆಲವೊಂದು ಜೋಕರ್ಗಳು. ಈಗ ವಿಧಾನಸಭೆ ಒಳಗೂ ಜೋಕರ್ಗಳು ಬಂದ್ಬಿಟ್ಟಾರೆ. ಅವ್ರು ಏನು ಮಾತಾಡ್ತಾರೋ ಏನಿಲ್ಲೋ, ಏನೇನು ಮಾತಾಡ್ತಾರೋ. ನಾನು ನೋಡಿದೆ ಇವತ್ತು ರೋಡುಗಳು ಮ್ಯಾಗೆ ಗೊತ್ತಾಯ್ತು ಹೆಂಗೈತೆ ಪರಿಸ್ಥಿತಿ Chikkaballapura ಗೊತ್ತಿಲ್ಲ. ನಮ್ಮ ಬಿಜಾಪುರ್ನಾಗ ಬರೀ ನಾ ಹೆಂಗೆ ರೋಡ್ ಮಾಡೀನಿ, ನಮ್ದು ಬಿಜಾಪುರ ಹೆಂಗೆ, ನಮ್ಮದು ಧೂಳಾಪುರ ಇತ್ತು. ಈ ಭಾಳ ಮಾತಾಡ್ತಾರಲ್ಲ ಟಿವಿ ಮುಂದೆ, ಕೆಲವೊಂದು ಮಂದಿ ಟಿವಿ ಅವರನ್ನು ಇಟ್ಕೊಂಡು ಬಿಟ್ಟಿರ್ತಾರೆ ಫಿಕ್ಸ್ ಗಿರಾಕಿಗಳನ್ನ. ಯಾಕೆ ಇಟ್ಕೊಂಡಿರ್ತಾರೆ ಗುರ್ತೈತೆ ಟಿವಿ ಅವರು? ಒಂದು ಎಂಥದ್ದು ಬೇಕು ಗಿರಾಕಿ ಅಂತ ಜೋಕರ್ ಇಟ್ಕೊಂಡು ಚಲೋ ಚಲೋ ಮಂದಿಗೆ ಪ್ರಶ್ನೆ ಮಾಡ್ಕೊತ ಹೇಳ್ತಾರೆ. ನಾ ಹೇಳ್ತೇನೆ ಮಾಧ್ಯಮದವ್ರಿಗೆ, ಆ ಜೋಕರ್ನ ಇಟ್ಕೊಂಡು ನನಗೆ ಯಾಕೆ ಪ್ರತಿಕ್ರಿಯೆ ಕೇಳ್ತೀರಪ್ಪ? ಹಾ, ನಿಮ್ಗೆ ಯಾರು ಚಲೋ ಮಂದಿ ಕಾಣಿಸೋದೇ ಇಲ್ಲ. ಇವತ್ತು ನೋಡ್ರಿ, ಇವತ್ತಿನ ಕಾರ್ಯಕ್ರಮದಾಗ ಯಾರೇ ಗೋದಾನದ್ದು ಯಾವ್ದಾರು ಚಾನೆಲ್ದವ್ರು ತೋರಿಸಿದ್ರೆ ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, ಯಾರು ತೋರಿಸೋದು. ಮತ್ತೆ ವಿವಾದಾತ್ಮಕ ಹೇಳಿಕೆ ನೀಡಿದ ಯತ್ನಾಳ್ ಇದೇ ಹೊಡಿತಾರ ಅವ್ರು. ಅವ್ರು ಹೊಡಿತಾರ, ಪೊಲೀಸರು ಒಂದು ಕೇಸ್ ಹಾಕ್ತಾರೆ. ಕರ್ನಾಟಕದಾಗ ಇಬ್ಬರದೇ ನಡೆದೈತೆ. ಯತ್ನಾಳ್ ಬರ್ತಾನಂದ್ರೆ ಎಲ್ಲ ಕ್ಯಾಮ್ರಾಗಳು, ಪೊಲೀಸರು ಕ್ಯಾಮ್ರಾಗಳು ಹಿಂಗೆ ಇಲ್ಲಿ ಕೊಟ್ಟಾರ ನೋಡ್ರಿ. ಇದು ನಮ್ಮ ಮಾಧ್ಯಮದವ್ರು ನನಗೆ, ನಾ ಏನು ಮಾತಾಡ್ತೀನೋ ರೆಕಾರ್ಡಿಂಗ್, ನಾ ಮಾತಾಡಿದ್ದನ್ನು ಎಡಿಟ್ ಮಾಡುವಂಥ ನನ್ನ ಮಕ್ಕಳು ಭಾಳ ಅದಾರ ಬಿಡಿ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಪುಣ್ಯಾತ್ಮ ಇವತ್ತ ಒಂದು ಸತ್ಯ ಮಾತು ಹೇಳಿದ್ರು. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ. ಇವತ್ತ ಈ ದೇಶದಲ್ಲಿ ನಡೀತಿರುವಂಥದ್ದು ನೋಡ್ಬಿಟ್ರೆ, ನಾ ವಿಧಾನಸಭೆದಾಗ ಹೇಳೇನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ. ಎಲ್ಲರೂ ಪುಸ್ತಕ ತೆಗೆದು ನೋಡ್ರಿ, the partition of Pakistan ಅಂತೇಳಿ ಅವರೇ ಬರೆದಂಥ ಒಂದು ಲೇಖನ. ಬಾಬಾ ಸಾಹೇಬ್ ಹೇಳ್ತಾರೆ, 1944ರಲ್ಲಿ ಹೇಳ್ಯಾರ. ಏನ್ ಹೇಳಿದ್ರಂದ್ರೆ, ಭಾರತ ಮತ್ತು ಪಾಕಿಸ್ತಾನ ಎರಡು ರಾಷ್ಟ್ರಗಳು ಮಾಡೋದಕ್ಕೆ ನಂದು ವಿರೋಧ ಇದೆ. ನೀವೇನೋ ಯಾವನೋ ಒಬ್ಬನ ಪ್ರಧಾನಮಂತ್ರಿ ಮಾಡೋದ್ರ ಸಲುವಾಗಿ, ಯಾವನೋ ಒಬ್ಬ ಮಹಾತ್ಮ ಈ ದೇಶಕ್ಕೆ ಆಗುದ್ರ ಸಲುವಾಗಿ, ಒಬ್ಬ ಮಹಾತ್ಮ ಆದ, ಒಬ್ಬ ಪ್ರಧಾನಮಂತ್ರಿ ಆದ, ಇವರಿಬ್ಬರ ಸಲುವಾಗಿ ದೇಶ ಹೊಡಿತಾ ಇದ್ದೇನೆ. ಅದಕ್ಕೆ ಅವಾಗ ಬಾಬಾ ಸಾಹೇಬ್ರು ಏನ್ ಹೇಳ್ತಾರಂದ್ರೆ, ಭಾರತ ಎರಡು ರಾಷ್ಟ್ರಗಳನ್ನಾಗಿ ಒಡೆಯೋದಿದ್ರೆ ಭಾರತದಲ್ಲಿರುವಂತ ಕೊನೆಯ ಮುಸಲ್ಮಾನ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿ ಭಾಗದಲ್ಲಿ ಬರುವಂತ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ದಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಹ ಇದನ್ನೇ ಹೇಳಿದ್ರು. ಮುಂದೆ ಏನ್ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೋಡಿ, ಎಷ್ಟು ಸತ್ಯ ಇದೆ. ಸತ್ಯ ಮುಚ್ಚಿಟ್ಟಿದ್ರು ದಿವಸ ಅಂಬೇಡ್ಕರ್ ಅವ್ರನ್ನೇ ಮುಚ್ಚಿಟ್ಟಿದ್ರು. ಪಾಪ ಅಂಬೇಡ್ಕರ್ ಅವರು ದಿಲ್ಲಿ ಒಳಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೊಡಲಿಲ್ಲ. ದಿಲ್ಲಿಯಿಂದ ಮುಂಬೈಗೆ ಅವರ ಪಾರ್ಥಿವ ಶರೀರ ತರಲಿಕ್ಕೆ ಭಾರತ.